ಇತ್ತೀಚೆಗೆ ನಮ್ಮ ಪ್ರತಿಯೊಂದು ಮನೆಗಳಲ್ಲಿ ಮನೆಯನ್ನು ಅಲಂಕರಿಸುವ ಸಲುವಾಗಿ ಬಹಳಷ್ಟು ಬಣ್ಣ ಬಣ್ಣದ ಪೇಂಟ್ಗಳನ್ನ ಮಾಡಲಿಕ್ಕೆ ಶುರು ಮಾಡ್ಕೊಂಡಿದ್ದೇವೆ ಅಲ್ವಾ ವೀಕ್ಷಕರೇ? ಉತ್ತರ ಗೋಡೆಗೆ ಒಂದು ಬಣ್ಣ, ದಕ್ಷಿಣ ಗೋಡೆಗೆ ಇನ್ನೊಂದು ಬಣ್ಣ, ಹಾಲಲ್ಲಿ ಒಂದು ಬಣ್ಣ, ರೂಮ್ಸ್ಗಳಲ್ಲಿ ಒಂದೊಂದು ಬಣ್ಣ. ಆದರೆ ಈ ಬಣ್ಣಗಳು ಸಹ ಈ ನಮ್ಮ ಮನೆಯ ಒಂದು ವಾಸ್ತುವಿಗೆ ಅತಿ ಹೆಚ್ಚು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದೆ ಅಂತ ನಮ್ಮೆಲ್ರಿಗೂ ಗೊತ್ತಿತ್ತ? ನಾವಿದ್ರ ಬಗ್ಗೆ ಅರ್ಥಕೊಳ್ಳೇಬೇಕು. ಯಾಕಂದ್ರೆ ನಮ್ಮ ಮನೆ ಆ ಸ್ಟ್ರಕ್ಚರ್ ಏನಿದೆಯಲ್ಲ, ಬರೀ ವಾಸ್ತು ಅಲ್ಲಿ ಹೊಡೆದಾಕಿದ್ರೆ ಇಲ್ಲಿ ಹೊಡೆದಾಕಿದ್ರೆ ಅಲ್ಲಿ ಅದು ಬಂದ್ರೆ ಇಲ್ಲಿ ಅದು ಬ ಇದು ಬಂದ್ರೆ ಅದಷ್ಟೇ ಸಾಕಾಗೋದಿಲ್ಲ. ನಮ್ಮ ದೇಹ ಹೇಗೆ ನಮ್ಮ ಪ್ರಪಂಚದ ಪಂಚಮಹಾಭೂತಗಳಿಗೆ ಅನುಗುಣವಾಗಿ ಕೆಲಸ ಮಾಡುತ್ತೋ ಅದೇ ರೀತಿ ನಮ್ಮ ಮನೆಗೂ ಸಹ ಪಂಚಮಹಾಭೂತ ಇದೆ. ನಮ್ಮ ಮನೆಯಲ್ಲೂ ಸಹ ವಾಯು, ಆಕಾಶ, ಜಲತತ್ವ ಈ ಎಲ್ಲ ತತ್ವಗಳು ಸರಿಯಾದ ರೀತಿಯಲ್ಲಿದ್ದರೆ ಮಾತ್ರ ನಮ್ಮ ಜೀವನದಲ್ಲಿ ನಾವು ಯಶಸ್ವಿಯನ್ನ ಕಾಣೋದಿಕ್ಕೆ. ಪ್ರತಿಯೊಬ್ಬರಿಗೂ ಒಳ್ಳೆಯ ಆರೋಗ್ಯ ಇರಬೇಕು, ಸಂಬಂಧಗಳು ಚೆನ್ನಾಗಿರ್ಬೇಕು, ಮಕ್ಕಳ ಒಂದು ವಿದ್ಯಾಭ್ಯಾಸ ಚೆನ್ನಾಗಿರ್ಬೇಕು, ಮಕ್ಕಳಿಗೆ ಕೆಲಸ ಚೆನ್ನಾಗಿ ಸಿಗ್ಬೇಕು, ವೃತ್ತಿಯಲ್ಲಿ ಹೋಗುವವರಿಗೆ ಪ್ರಮೋಷನ್ ಸಿಗ್ಬೇಕು, ಅವರ ಸ್ಯಾಲ್ರಿಗೆ ಹೈಕ್ ಕಾಣಬೇಕು, ಫೈನಾನ್ಷಿಯಲ್ ಅಂದ್ರೆ ಹಣದ ಹರಿವು ಚೆನ್ನಾಗಿ ಬರ್ತಾ ಇರಬೇಕು, ಬಂದಿದ್ದ ಹಣ ಕೈಯಲ್ಲಿ ಇರಬೇಕು, ನಾವು ಒಳ್ಳೊಳ್ಳೆ ಮನೆ ಆಗ್ಲಿ, ಒಂದು ಕಾರ್ ಆಗ್ಲಿ, ವಾಹನಗಳನ್ನ ಖರೀದಿ ಆಗ್ಲಿ, ಎಲ್ಲದಕ್ಕೂ ನಮ್ಗೆ ಹಣ ಬೇಕೇ ಬೇಕು. ಮುಂಚೆ ಒಂಥರ ಬಾರ್ಟರ್ ಸಿಸ್ಟಮ್ ಅಂತ ಇರ್ತಾ ಇತ್ತು. ನಾವು ರಾಗಿ ಕೊಟ್ರೆ ಇನ್ನೊಬ್ರು ಅಕ್ಕಿ ಕೊಡೋರು. ಆದ್ರೆ ಈಗ ನಾವು ಹಣ ಕೊಟ್ರೆ ಮಾತ್ರ ನಮ್ಗೆ ಎಲ್ಲಾ ಸೌಲಭ್ಯಗಳು ಸಿಗೋದು. ಹಾಗಾಗಿ ನಮ್ಮ ಇಡೀ ಜೀವನ ಶಾಂತವಾಗಿ, ಸುಖಮಯವಾಗಿ, ಸಂತೋಷವಾಗಿರ್ಬೇಕು ಅಂದ್ರೆ ನಾವು ಇರುವ ವಾಸಸ್ಥಾನ ಪಾಸಿಟಿವ್ ವೈಬ್ರೇಷನ್ ಇಂದ ಕೂಡಿರ್ಬೇಕು. ಅಂದ್ರೆ ಸಕಾರಾತ್ಮಕ ಶಕ್ತಿ ಯಾವಾಗ್ಲೂ ಇದ್ರೆ ಮಾತ್ರ ಎಲ್ಲಾ ಆಸ್ಪೆಕ್ಟ್ಸ್ ಅಲ್ಲೂ ನಾವು ಸಹ ಅದರಲ್ಲಿ ಯಶಸ್ವಿಯನ್ನ ಕಾಣೋದಿಕ್ಕೆ ಸಾಧ್ಯ. ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ? ನಿಮ್ಮೆಲ್ರಿಗೂ ನಮಸ್ತೆ, ನಿಮ್ಮೆಲ್ರಿಗೂ ಆಯುಷ್ಯ ಮಂಡಲಂಗೆ ಸ್ವಾಗತ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ AyushyaMandalam ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ನಿಮ್ಮೆಲ್ರಿಗೂ ಆಕ್ಯುಪ್ರೆಷರ್ ವಿದ್ಯೆ ಆಗಿರಲಿ, ಅಥವಾ SeedTherapy, ಬಣ್ಣಗಳ Therapy, ಅಥವಾ ಈ ನಮ್ಮ ಹೀಲಿಂಗ್ಸ್ ಇರಬಹುದು, ಪೆಂಡ್ಯುಲಮ್, ಟ್ಯಾರೋ ಕಾರ್ಡ್ಸ್, ಅಥವಾ ಈ ತರ ಎಷ್ಟೋ ತರಹದ ಹೀಲಿಂಗ್ಗಳನ್ನ ನಾವು ನಿಮ್ಮೆಲ್ರಿಗೂ ಕನ್ನಡ ಭಾಷೆನಲ್ಲಿ ಹೇಳ್ಕೊಟ್ಟಿದ್ದೇವೆ. ಸುಮಾರು ಎರಡು ವರ್ಷದಿಂದ ನಮಗೊಂದು ಆಸೆ ಇತ್ತು, ಯಾಕೆ ನಾವು ವಾಸ್ತು ಕೋರ್ಸ್ ಮಾಡಬಾರ್ದು ಅಂತ. ಯಾಕಂದ್ರೆ ಕಾಯಿಲೆ ಅನ್ನೋದು ಒಂದು ಗ್ರಹಗತಿಗಳ ಒಂದು ವ್ಯತ್ಯಾಸದಿಂದ ಆಗುತ್ತೆ, ಇಲ್ಲ ನಾವು ಸೇವಿಸುವ ಆಹಾರ ನಮ್ಮ ಲೈಫ್ ಸ್ಟೈಲಿಂದ ಆಗತ್ತೆ. ಎಲ್ಲವೂ ಸರಿ ಇದೆ, ಎಲ್ಲ ಸರಿ ಇದೆ, ಆದ್ರೂ ನಾವು ಅನಾರೋಗ್ಯದಿಂದ ಬಳಲ್ತಾ ಇದ್ದೀವಿ, ಅಥವಾ ಯಾವುದೋ ಒಂದು ಆ ಯಾವುದೋ ಒಂದು ನಮ್ಮ ಜಾಬಲ್ಲಾಗ್ಲಿ ಎಲ್ಲೋ ಒಂದು ಕಡೆ ನಾವು ಯಶಸ್ಸನ್ನ ಕಾಣ್ತಾ ಇಲ್ಲ. ಆಗ ನಾವು ನೋಡ್ಬೇಕಾಗಿರೋದು ನಮ್ಮ ವಾಸಸ್ಥಾನ ಹೇಗಿದೆ, ಸ್ಟ್ರಕ್ಚರ್ ಚೆನ್ನಾಗಿದೆಯಾ? ಸ್ಟ್ರಕ್ಚರ್ ಚೆನ್ನಾಗಿದ್ದು ನಾವು ಸಫರ್ ಮಾಡ್ತಾ ಇದ್ದೀವಿ ಅಂದ್ರೆ ನಾವು ಯಾವುದೋ ಒಂದು ತಪ್ಪು ಮಾಡಿದ್ದೇವೆ. ಫಾರ್ ಎಕ್ಸಾಂಪಲ್, ಉತ್ತರ ದಿಕ್ಕಿನಲ್ಲಿ ಜಲತತ್ವ, ಆ ಜಲತತ್ವ ನಿಮ್ಮೆಲ್ರಿಗೂ ಗೊತ್ತು, ಜಲ ಅಂದ್ರೆ ನೀಲಿ ಬಣ್ಣ. ನಾವು ನೀಲಿ ಬಣ್ಣನ ಬಿಟ್ಟು ಯಾವುದೋ ಒಂದು ಕೆಂಪು ಬಣ್ಣ ಹೊಡೆದಿರ್ತೇವೆ ಅಥವಾ ಒಂದು ಆರೆಂಜ್ ಬಣ್ಣ ಹೊಡೆ ಹೊಡೆದಿರ್ತೇವೆ. ಆಗ ಏನೇನೆಲ್ಲ ನಾವು ಅನುಭವಿಸ್ತೇವೆ ನಮ್ಮ ಜೀವನದಲ್ಲಿ. ಅದೇ ರೀತಿ ಎಲ್ಲೆಲ್ಲೆಲ್ಲೆಲ್ಲಿ ನಮ್ಮ ಮನೆಯಲ್ಲಿ ದೋಷಗಳಿದಾವೆ, ಬ್ಲಾಕ್ಸ್ಗಳಿದಾವೆ, ಅದನ್ನು ನಾವು ಸರಿ ಮಾಡಿಸ್ಕೋಬೇಕು ಅಂದ್ರೆ ಒಂದು ಕನ್ಸಲ್ಟೆಂಟ್ ಅವಶ್ಯಕತೆ ಇದೆ, ಡೆಫಿನೆಟ್ಲಿ ಇದೆ. ಆದರೆ ಪ್ರಪ್ರಥಮ ಬಾರಿಗೆ ನಿಮ್ಮೆಲ್ರಿಗೂ ಸಿಹಿ ಸುದ್ದಿ, AyushyaMandalam ವತಿಯಿಂದ ಮೊದಲ ಬಾರಿಗೆ ನಾವು ವಾಸ್ತು ಕೋರ್ಸ್ನ ಆನ್ಲೈನ್ ಮುಖಾಂತರ ನಿಮಗೆ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದ್ದೇವೆ. ಇದೇ ಜುಲೈ ಏಳನೇ ತಾರೀಕಿಂದ ಈ ಕ್ಲಾಸ್ ಶುರುವಾಗ್ತಾ ಇದೆ. ನಿಮ್ಮೆಲ್ರಿಗೂ ಗೊತ್ತು, ನಮ್ಮ ಎಲ್ಲಾ ಕ್ಲಾಸ್ಗಳು ಸಂಜೆನಲ್ಲಿ ನಡೆಯುತ್ತೆ. ಏಳು ದಿನಗಳ ಕಾಲ ಈ ಕೋರ್ಸನ್ನ ನೀವು ಕಲಿತೀರಾ, ಮತ್ತೆ ರೆಕಾರ್ಡಿಂಗ್ ಸಹ ನಿಮಗೆ ಸಿಗತ್ತೆ. ಹಾಗಾಗಿ ತಡ ಮಾಡಬೇಡಿ. ನಿಮ್ಮ ಮನೆ ನಿಮ್ಮ ಮನೆ ಹೇಗೆ ನೀವು ಕಟ್ಕೊಂಡಿದ್ದೀರಾ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಮನೆಯನ್ನ ನೀವು ಹೇಗೆ ಕಟ್ಕೊಂಡಿದ್ದೀರಾ, ಎಲ್ಲಿ ಏನ್ ದೋಷ ಇದೆ, ಎಲ್ಲಿ ನೀವು ಸರಿ ಮಾಡ್ಕೊಳ್ಬೇಕು, ನಮ್ಮ ಒಂದು ಒಳಿತಿಗಾಗಿ, ನಮ್ಮ ಮಕ್ಕಳ ಒಂದು ಒಳಿತಿಗಾಗಿ ಇದೆಲ್ಲ ಒಂದು ಸಣ್ಣ ಸಣ್ಣ ರೆಮಿಡಿಗಳು. ಆದರೆ ಇದರ ಇಂಪ್ಯಾಕ್ಟ್ ಒಂದು ಮೇಜರ್ ಆಗಿರುತ್ತೆ ಅಲ್ವಾ? ದೊಡ್ಡ ರೀತಿನಲ್ಲಿ ಬದಲಾವಣೆಗಳನ್ನ ಕಾಣಿ ಕಾಣಿಸಿಕೊಳ್ಳೋದಕ್ಕೋಸ್ಕರ ಈ ಕೋರ್ಸನ್ನ ನಿಮಗೆ ನಾವು ಕೊಡ್ತಾ ಇದ್ದೇವೆ. ಇದೇ ಜುಲೈ ಏಳನೇ ತಾರೀಕು ನಾ ಹೇಳ್ದಂಗೆ ಯಾರ್ಯಾರು ನಮ್ಮ ಫಾಲೋವರ್ಸ್ ಜಸ್ಟ್ ನಮ್ಮ ವಿಡಿಯೋಸ್ ನೋಡ್ತಾ ಇದ್ದೀರಾ, ನಮ್ಮ ವಾಟ್ಸ್ಯಾಪ್ ಚಾನಲ್ಗೆ ಇನ್ನೂ ಜಾಯಿನ್ ಆಗಿಲ್ಲ, ವಾಟ್ಸ್ಯಾಪ್ಗೆ ಹೋಗಿ ಸ್ಟೇಟಸ್ನಲ್ಲಿ AyushyaMandalam ಅಂತ ಟೈಪ್ ಮಾಡಿ, ಅಲ್ಲಿ ನಿಮಗೆ ನಮ್ಮ ಚಾನಲ್ನ ಜಾಯಿನ್ ಆಗಲಿಕ್ಕೆ ಅವಕಾಶ ಸಿಗುತ್ತೆ. ಅಥವಾ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಜಾಯ್ನ್ ಆಗಿ AyushyaMandalam ಅಂತ ಟೈಪ್ ಮಾಡಿ ಟೆಲಿಗ್ರಾಮ್ ಗ್ರೂಪ್ನಲ್ಲೂ ಸಹ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಈ ಕೋರ್ಸ್ಗೆ ಹೇಗೆ ಜಾಯ್ನ್ ಆಗೋದು ಅನ್ನೋ ಒಂದು ಮಾಹಿತಿ, ಪೇಮೆಂಟ್ ಲಿಂಕ್ ಎಲ್ಲಾನು ಸಿಗುತ್ತೆ. ಇದಕ್ಕೆ ಪೇಮೆಂಟ್ ಎಷ್ಟು ಅಂತ ಕೇಳ್ತಿದ್ದೀರಾ? ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಈ ಏಳು ದಿನಗಳ ಕೋರ್ಸ್ನ ನೀವು ನಿಮ್ಮದಾಗಿಸಿಕೊಳ್ಬಹುದು. ಪಂಚಮಹಾಭೂತಗಳು ಹೇಗೆ ಕೆಲಸ ಮಾಡುತ್ತೆ, ಅದ್ರ ಜೊತೆಯಲ್ಲಿ ನಮ್ಮ ವಾಸ್ತುಶಾಸ್ತ್ರ, ವೇದಗಳಿಂದ ಬಂದಂತಹ ಈ ವಾಸ್ತುಶಾಸ್ತ್ರನ ನಾವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ತುಂಬಾ ಜನ ಈಗ we are a modern people who will believe in vastu, but they believe in feng shui <laughs> ಅಲ್ವಾ? ಎಲ್ಲರೂ ಹೇಳ್ತಾರೆ ನಾವು ಯಾಕೆ ವಾಸ್ತುನ ನಾವು ನಂಬಬೇಕು, it's all ಏನೋ ಮೂಢನಂಬಿಕೆ ಅಂತ ಹೇಳೋರು ಫೆಂಗ್ ಶೂನ ಹೇಗೆ ನಂಬ್ತಾರೆ ಅನ್ನೋದು ನನ್ನ ಒಂದು ಪ್ರಶ್ನೆ ಅಲ್ವಾ? ಫೆಂಗ್ ಶೂ ಸಹ ಸಾವಿರಾರು ವರ್ಷಗಳಿಂದ ಬಂದಿರಬಹುದು, ಆದರೆ ನಮ್ಮ ವೇದಗಳು ಅತ್ಯಂತ ಪುರಾತನವಾದದ್ದು. ನಮ್ಮ ವೇದಗಳಿಂದ ಬಂದಂತಹ ಈ ಒಂದು ಪರಿಹಾರಗಳನ್ನ ನಾವು ನಮ್ಮ ಮನೆಗಳಲ್ಲಿ ಮಾಡಿಕೊಂಡಾಗ ನಮ್ಮ ಸುಖಕರ ಜೀವನಕ್ಕೆ ಇದು ಸಹಾಯ ಆಗುತ್ತೆ. ಹಾಗಾಗಿ ತಡ ಮಾಡಬೇಡಿ, ಈ ಅವಕಾಶನ ನಿಮ್ದಾಗಿಸಿಕೊಳ್ಳಿ. ಮನೆಯಲ್ಲಿ ಪ್ರತಿಯೊಬ್ಬರು ಒಬ್ಬರಾದರೂ ಈ ಕೋರ್ಸ್ನ ಮಾಡ್ಕೊಳ್ಳೇಬೇಕಾಗ್ತದೆ. ಮಾಡಿಕೊಂಡ್ರೆ ನಿಮ್ಮ ಮುಂದಿನ ಜೀವನಕ್ಕೆ ನಿಮಗೆ ಒಳಿತು. ಒಂದಷ್ಟು ನಾಲೆಜ್ನ ನೀವು ಇಟ್ಕೊಂಡಿದ್ದಾಗ ನಿಮ್ಮ ಮನೆಯಲ್ಲೇ ಕರೆಕ್ಷನ್ ಮಾಡ್ಕೊಳ್ಳಿ, ಅಥವಾ ನಮ್ಮ ಹೀಲರ್ಸ್ ತುಂಬ ಕೋರ್ಸ್ಗಳನ್ನ ಮಾಡ್ಕೊಂಡಿದ್ದೀರಾ, ಇದರ ಒಂದು ಅರಿವು ಸಹ ನಿಮಗೆ ಬೇಕು, ಇದರ ಒಂದು ಜ್ಞಾನ ಸಹ ಬೇಕು ಅನ್ನೋರು ಸಹ ಇದನ್ನು ನೀವು ನಿಮ್ಮದಾಗಿಸ್ಕೊಳ್ಬಹುದು. ಜಾಯಿನ್ ಮಾಡ್ಕೊಳ್ಳಿ ಈಗಲೇ. ವಾಟ್ಸ್ಆ್ಯಪ್ ಗ್ರೂಪಲ್ಲಿ ಜಾಯಿನ್ ಆಗಿ ಮತ್ತೆ ಮತ್ತೆ ಲಿಂಕ್ ಕಳಿಸಿ ಲಿಂಕ್ ಕಳಿಸಿ ಅಂತ ಕಮೆಂಟ್ ಹಾಕಬೇಡಿ ದಯವಿಟ್ಟು. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಾಟ್ಸ್ಆ್ಯಪಲ್ಲಿ ನಮ್ಮ ಚಾನಲ್ಗೆ ಜಾಯ್ನ್ ಆಗಿ ಅಥವಾ ಟೆಲಿಗ್ರಾಮ್ ಗ್ರೂಪಲ್ಲಿ ಜಾಯ್ನ್ ಆಗಿ. ಪೇಮೆಂಟ್ ಲಿಂಕನ್ನು ನಿಮಗೆ ಅಲ್ಲಿ ವಿಸಿಬಲ್ ಆಗುತ್ತೆ, ಪೇಮೆಂಟ್ ಮಾಡಿ ನಮ್ಮ ಕ್ಲಾಸ್ಗೆ ಕ್ಲಾಸನ್ನು ನೀವು ಶುರು ಮಾಡಬಹುದು. Thank you.